Hello viewers, welcome back to Saritha's lifestyle. ಇವತ್ತು ನಾನು ಡ್ರೈ ಫ್ರೂಟಲ್ಲೇ ಮಾಡಿರುವಂತಹ Karjokai gujiya ಅಂತ ಏನು ಹೇಳ್ತಾರೆ ಅದನ್ನು ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದರಲ್ಲಿ ಬಾದಾಮಿ ಹುರ್ಕೋಬೇಕು. ಇದನ್ನು ಯಾಕೆ ಹುರ್ಕೊಳ್ತೀವಿ ಅಂತ ಅಂದರೆ, ಇನ್ ಫ್ಯೂಚರ್ ನಾವು ಎತ್ತಿಟ್ರೂ ಅದು ಬೂಸ್ಟ್ ಬರಬಾರ್ದು, ಒಳಗಡೆ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ಡ್ರೈ ಫ್ರೂಟ್ಸ್ನು ಒಂದು ತುಪ್ಪದಲ್ಲಿ ಹುರ್ಕೋಬೇಕಾಗುತ್ತೆ. ನನಗೆ ಸ್ವಲ್ಪ ಹುಷಾರಿಲ್ದಿರೋ ಕಾರಣದಲ್ಲಿ ನಾನು ಕ್ಲಿಯರಾಗಿ ತುಪ್ಪ ಹಾಕಿದ್ದಕ್ಕೆ ಏನು ತೆಗಿಯೋಕ್ಕಾಗಿಲ್ಲ ವಿಡಿಯೋನ. ಹೀಗೆ ಒಂದೊಂದಾಗಿ ತಗೊಂಡು ಎಲ್ಲನೂ ಹುರ್ಕೋಬೇಕು. ಎಲ್ಲನೂ ಒಟ್ಟಿಗೆ ಹಾಕಿದರೆ ಒಂದೊಂದು ಒಂದೊಂದು ಥರ ಇರೋದ್ರಿಂದ ಒಂದೊಂದು ಸೀದೋಗೋ ಚಿಕ್ಕ ಚಿಕ್ಕ ಸೀಡ್ಸ್ ಎಲ್ಲ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಒಂದೊಂದನ್ನೇ ತಗೊಂಡು ತಗೊಂಡು ಹುರ್ಕೊಂಡು ತೆಗೆದಿಟ್ಕೋಬೇಕಾಗುತ್ತೆ. ಈಗ ಕುಂಬಳಕಾಯಿ ಬೀಜನ ಹುರ್ಕೊಂಡಿದ್ದಾಯಿತು. ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸು. ಈಗ ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಸೀಡ್ಸು. ಈಗ ನಾವು ಹುರ್ಕೊಂಡಿದ್ದು ಬಾದಾಮಿ, ಗೋಡಂಬಿ ಅಂದರೆ ಕ್ಯಾಶ್ಯೂನಟ್, ಹಾಗೆ ಪಂಪ್ಕಿನ್ ಸೀಡ್ಸ್ ಆ್ಯಂಡ್ ಸನ್ಫ್ಲವರ್ ಸೀಡ್ಸ್ನ ಹಾಕ್ಕೊಂಡು ಹುರಿದಿದ್ದೀವಿ. ಈಗ ನಾನು ಫ್ಲ್ಯಾಕ್ಸ್ ಸೀಡ್ಸ್ನ ಕೂಡ ಹಾಕ್ಕೊಂಡು ಹುರ್ಕೋತಾ ಇರೋದು. ಇದು 1 ಸ್ಪೂನ್ ಅಷ್ಟೇ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಎಲ್ಲನೂ ಸಣ್ಣ ಫ್ಲೇಮಲ್ಲಿ ನೀಟಾಗಿ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡು ಯಾವುದು ಹುರಿಬೇಡಿ, ಸೀದೋಗ್ಬಿಡುತ್ತೆ. ಸೊ ಸ್ಮಾಲ್ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ಹುರ್ಕೋಬೇಕಾಗುತ್ತೆ. ಒಣಕೊಬ್ಬರಿ ಹುರಿದಿದ್ದು ವಿಡಿಯೋ ಮಿಸ್ ಆಗಿತ್ತು, ಅದಕ್ಕೆ ಈಗ ತೋರಿಸ್ತಿದ್ದೀನಿ ನೋಡಿ. ಒಣಕೊಬ್ಬರಿ ಕೂಡ ಹುರ್ಕೊಂಡಿದ್ದೀನಿ. ಡ್ರೈ ಕೋಕೋನಟ್ನ ಪೀಲ್ ಮಾಡಿಬಿಟ್ಟು ಅದನ್ನು ಕೂಡ ಹುರ್ಕೊಬೇಕು. ಎಲ್ಲನೂ ಹುರ್ಕೊಂಡು ಆಗಿದೆ. ಈಗ ಮಿಕ್ಸಿಗೆ ಒಣಕೊಬ್ಬರಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿರೋದು ಸೈಡಲ್ಲಿದೆ. ಹಾಗೆ ಅದು ಬಂದು ಮೈದಾ ಮತ್ತು ಚಿರೋಟಿ ರವೆಯಲ್ಲಿ ನೆನೆಸಿಟ್ಟಿರೋ ಅಂಥದ್ದು ಡ್ರೈ ಫ್ರೂಟ್ಸ್ ಕರ್ಜಿಕಾಯಿ ಮಾಡೋದಕ್ಕೆ ಮೇಯ್ನು ಅದೇ. ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ನಾನು ಆ ವಿಡಿಯೋ ಮಿಸ್ ಮಾಡಿದ್ದೀನಿ, ನಂಗೆ ಹುಷಾರಿಲ್ದಿರೋ ಕಾರಣಕ್ಕೆ. ಸೊ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ, ಅಷ್ಟೊತ್ತಿಗೆ ಆದಷ್ಟು ನಡೆದೋಗಿತ್ತು ಪ್ರೋಸೆಸ್ಸು. ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಏನು ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಇವಾಗ.
ಹಾಗೆ ಮನೆಯಲ್ಲೇ ತುಪ್ಪ ಕಾಯಿಸ್ತಿದ್ವಿ, ಅದನ್ನು ಕೂಡ ಒಂದು ಕ್ಲಿಪ್ ತಗೊಂಡಿದ್ದೆ. ನಾವು gujiyaಗೆ ಮಾಡೋದಕ್ಕೆ ಅಂದರೆ karjikayi ಮಾಡೋದಕ್ಕೆ ಏನು ಅಂತಂದರೆ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಬಿಸಿ ಎಣ್ಣೆ ಒಂದು 2 ಸ್ಪೂನ್ ಬಿಸಿ ಎಣ್ಣೆ ಕಾಯಿಸ್ಕೊಂಡು ಫಸ್ಟು ಮೈದಾಗೂ ಚಿರೋಟಿ ರವೆಗೂ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಸೈಡಿಗೆ ಇಟ್ಕೋಬೇಕು. ಒಂದು ಅರ್ಧ ಗಂಟೆ ನೆನಿಬೇಕದು. ಅದೊಂದು ಕ್ಲಿಪ್ ಮಿಸ್ ಆಗೋಗಿದೆ, ಅದಕ್ಕೆ ಈಗ ನಾನು ಅದು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈಗ ಅದೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು, ದ್ರಾಕ್ಷಿ ಎಲ್ಲ ಸೇರಿಸ್ಕೊಂಡು ಈಗ ಗಸಗಸೆ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹುರ್ಕೊಂಡು. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಅದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬೆಲ್ಲನ ಪೌಡ್ರ್ ಮಾಡಿಕೊಂಡು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ನನ್ನ ಕೈಯಲ್ಲಿ ಬ್ಯಾಂಡೇಜ್ ಇದೆ, ನನಗೆ ಹುಷಾರಿರಲಿಲ್ಲ, ಹೋಗಿ ಡ್ರಿಪ್ಸ್ ಹಾಕಿಸ್ಕೊಂಡು ಬಂದೆ. ಡ್ರಿಪ್ಸ್ ಹಾಕಿಸ್ಕೊಂಡು ಬಂದಮೇಲೆ ನಾನು ಸ್ವಲ್ಪ ಕ್ಲಿಪ್ಪು ಮೊದಲು ತೆಗೆದಿದ್ದೆ, ಅದಾದಮೇಲೆ ಸ್ವಲ್ಪ ಕ್ಲಿಪ್ ತೆಗೆದೆ. ನನಗೆ ಕ್ಲಿಪ್ ತೆಗಿಬೇಕಾದ್ರೆ ತುಂಬ ಆಗಲಿಲ್ಲ, ಅಷ್ಟೊತ್ತಿಗೆ ನಾವು ನಮ್ಮ ಎಲ್ಲ ಮಾಡ್ಕೊಬಿಟ್ಟಿದ್ರು. ಅದಕ್ಕೆ ಅದನ್ನು ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ನೋಡಿ, ಇದು ಮನೇಲಿ ಕಾಯಿಸಿರುವಂಥ ತುಪ್ಪ. ಇಷ್ಟು ಬಂದಿದೆ ತುಪ್ಪ ನೀಟಾಗಿ ನೋಡಿ. ಈಗ ಅದನ್ನು ಒಂದೊಂದು ಸಣ್ಣ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಸ್ವಲ್ಪ ಪೌಡ್ರಲ್ಲಿ ಇದು ಮಾಡಿ, ನಾನು ಅಮ್ಮ ಕ್ಲಿಪ್ ತೆಗೆದಿದ್ದು ಅವ್ರಿಗೆ ಸರಿಯಾಗಿ ತೆಗಿಯೋಕ್ಕೆ ಬಂದಿಲ್ಲ, ಏನು ಅಂದ್ಕೋಬೇಡಿ. ನಾನು ಪೌಡ್ರಲ್ಲಿ ಹತ್ತಿದ್ದೆಲ್ಲ ಅದನ್ನು ತೋರ್ಸೋಕೆ ಅವ್ರಿಗೆ ಬಂದಿಲ್ಲ. ಈಗ ಸರ್ಕಲ್ ಶೇಪಲ್ಲಿ ಅದನ್ನು ಇಟ್ಕೊಂಡು ನೀಟಾಗಿ ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು. ಇದು ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ತೆಳ್ಳಗೆ ಹೊತ್ಕೊಳ್ತಾ ಇದ್ದೀನಿ. ಇದನ್ನು ಲಟ್ಟಿಸ್ಕೊಂಡು ಈಗ ನಾನೀಗ ಆಲ್ರೆಡಿ ಏನು ಪೌಡ್ರ್ ಮಾಡಿಟ್ಕೊಂಡಿದ್ವೋ ಅದನ್ನು ಮಧ್ಯಕ್ಕೆ ಹಾಕ್ಕೋಬೇಕು. ಮಧ್ಯಕ್ಕೆ ಹಾಕ್ಕೊಂಡು ಫೋಲ್ಡ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂಡು ಅದನ್ನು ಪೌಡ್ರನ್ನ ಇಟ್ಕೊಂಡು ನಾವು ಎಷ್ಟು ಸೈಜಲ್ಲಿ ಹಿಟ್ಟನ್ನು ಹೊತ್ಕೊಂಡಿರ್ತೀವೋ ಅಷ್ಟು ಸೈಜಿಗೆ ಅದನ್ನು ನಾವು ಮಾಡ್ಕೋಬೇಕಾಗುತ್ತೆ, ಅಷ್ಟು ಪೌಡ್ರ್ ಹಾಕ್ಕೋಬೇಕಾಗುತ್ತೆ. ಈಗ ಡಿಸೈನ್ಗೋಸ್ಕರ ನಾನು ಫೋರ್ಕ್ ಸ್ಪೂನ್ ತಗೊಂಡು ಅದರಲ್ಲಿ ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಕಾರಣ ಅಂದರೆ ನಮ್ಮದು ಅದೇ ಮೇಕರ್ ಬರುತ್ತಲ್ವ, ಆ karjikayi ಮಾಡೋದೇ, ಅದರಲ್ಲೇ ಮಾಡೋಕ್ಕೆ ಅಂತ ಹೊಸದು ತೊಗೊಂಡು ಬಂದಿದ್ವಿ, ಹಳೇದು ಹಾಳಾಗೋಗಿತ್ತು ಅಂತ.
ನೋಡಿ, ಅದೇನಾಯಿತು ಅಂದರೆ ಮಧ್ಯದಲ್ಲಿ ತುಂಬ ಶಾರ್ಪ್ ಇರೋದ್ರಿಂದ ಅದು ಮಧ್ಯದಲ್ಲಿ ಒಂದು ಕಟ್ ಬರ್ತಾಯಿದೆ. ಪ್ರೆಸ್ ಮಾಡಿದಾಗ ಮಧ್ಯದಲ್ಲೂ ಕಟ್ ಬರ್ತಿದೆ, ಸೈಡಲ್ಲೂ ಇದಾಗೋಗ್ತಿದೆ, ಅದೆಲ್ಲ ಓಪನ್ ಆಗೋಗ್ತಿತ್ತು. ಅದಕ್ಕೆ ಅದನ್ನ ಅಲ್ಲಿ ಬಿಸಾಕ್ಬಿಟ್ಟು ಈಗ ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಐಡಿಯಾ ಮಾಡಿ ಇದನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಕರ್ದ್ಕೊಳ್ಬೇಕು. ಬನ್ನಿ ಈಗ ಎಣ್ಣೆಯಲ್ಲಿ ಹೇಗೆ ಕರಿಯೋದು ಅಂತ ತೋರಿಸ್ತೀನಿ. ಎಣ್ಣೆ ಕಾದಿದೆ, ಬಿಸಿ ಇಟ್ಕೊಂಡಿದ್ವಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ಇದನ್ನು ಒಂದೊಂದಾಗಿ ನಿಧಾನ ಹಾಕ್ಕೊಳ್ಳಿ, ಯಾಕಂದರೆ ಎಗರೋ ಚಾನ್ಸಸ್ ಇರುತ್ತೆ ಕೈಯಲ್ಲಿ. ನಾನು ಆಲ್ರೆಡಿ ಕೈ ಮೇಲೆ ಎಣ್ಣೆ ಎಗರಿಸ್ಕೊಂಡು ಒಂದಷ್ಟು ಗಾಯ ಆಗಿದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಥರ ಬೇಯಿಸ್ಕೋಬೇಕಾಗುತ್ತೆ ಒಂದೊಂದನ್ನೇ. ನೋಡಿ, ಇದೆಲ್ಲ ಆಲ್ರೆಡಿ ಬೆಂದಿದೆ, ಇದನ್ನು ತೆಕ್ಕೊಳ್ಬಿಡ್ತಿದ್ದೀನಿ ನಾನು. ಇದೇ ಥರ ಉಳ್ದಿರೋದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ನಾನು ಫುಲ್ಲು ವಿಡಿಯೋ ತೋರಿಸ್ತಿಲ್ಲ, ಯಾಕೆ ಅಂತಂದರೆ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಇಷ್ಟೇ ಹಾಕಿರೋದು ತೋರಿಸಿದ್ದು. ಇನ್ನು ಮಿಕ್ಕಿದೆಲ್ಲ ಆದಮೇಲೆ ಈಗ ಒಂದು ಸಣ್ಣ ಕ್ಲಿಪ್ಪು ನೋಡಿ, ಈ ಥರ ರೆಡಿಯಾಗಿದೆ. ಯಾರೆಲ್ಲ ಡ್ರೈ ಫ್ರೂಟ್ಸ್ ಕರ್ಜಿಕಾಯಿನ ಮಾಡ್ಕೊಂಡಿಲ್ಲ, ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಬಂದಿರೋಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಮಾಡ್ಕೋಬೋದು, ನಾನು ತೋರಿಸಿದ್ದೇ ಹಾಕಬೇಕು ಅಂತೇನಿಲ್ಲ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅಂತ ಹೇಳಿ.